Hello my viewers, ಎಲ್ಲರೂ ಹೇಗಿದ್ದೀರಾ? ಖಂಡಿತ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಹೊಸದೊಂದು ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕು, ಕಮೆಂಟು, ಶೇರ್ ಕೂಡ ಮಾಡುವುದು. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಇವಾಗಂತೂ ಕ್ರೋಶ ವರ್ಕು ಯಾರು ಕೇಳಿದ್ರು ಕ್ರೋಶ ವರ್ಕ್ ಮಾಡ್ತೀನಿ ಅಂತಾರೆ. ಹುಡುಗರಾಗಲಿ ಹುಡುಗಿರಾಗಲಿ ಆ ಥರ ಆಗ್ಬಿಟ್ಟೈತೆ. ನಾನು ಕೂಡ ಫ್ರೀಯಾಗಿದ್ದಾಗ, ಟೈಮ್ ಸಿಕ್ಕಿದಾಗ ಕ್ರೋಶ ವರ್ಕ್ ಮಾಡಬೇಕು ಅನ್ನಿಸ್ದಾಗೆಲ್ಲ ಏನಾದರೂ ಒಂದೊಂದು ಹಾಕ್ಕೊತ ಕೂತಿರ್ತೀನಿ. ಹಾಗೆ ಇವತ್ತು ಕೂಡ ತುಂಬ ದಿನದ ನಂತರ ತೆಗೆದು ಹಾಕ್ತಾಯಿದ್ದೀನಿ. ಸರಿ ಅಂದ್ಬಿಟ್ಟು ಅದೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಊಟ ಕೂಡ ಮಾಡೋ ಟೈಮ್ ಆಗಿತ್ತು. ಇವತ್ತು ಫುಲ್ಲು ಫ್ರೀ ಇರೋ ಕಾರಣ ಸ್ವಲ್ಪ ಈ ಕೆಲಸ ಮಾಡಿಕೊಂಡು ಕೂತಿದ್ದೆ. ಇನ್ನು ಮಧ್ಯಾಹ್ನದ ಅಡುಗೆ ಕೂಡ ರೆಡಿ ಮಾಡ್ತಾಯಿದ್ದೆ. ಏನೆಲ್ಲ ಮಾಡಿದ್ದೀನಿ ಇವತ್ತು ಮಧ್ಯಾಹ್ನದ ಊಟ? ನನ್ನ ಎಲ್ಲ ಊಟದಲ್ಲೂ ಪ್ರೋಟೀನ್ ಅಂತ ಇದ್ದೇ ಇರುತ್ತೆ. ಇವತ್ತು ರೈಸ್ದು ಮತ್ತು ಹೆಸರು ಕಾಳು ಸಾಂಬಾರು ಮಾಡಿದ್ದೆ. ಆಮೇಲೆ ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ಮಕ್ಳಿಗೆ ಸ್ನ್ಯಾಕ್ಸ್ ಮಾಡಿಕೊಡೋಣ, ಚಳಿ ಬೇರೆ ತುಂಬ ಇದೆ ಅಲ್ವಾ, ಸ್ವಲ್ಪ ಕುರುಮ್ ಕರುಮ್ ಅಂತ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಗೋಧಿ ಹಿಟ್ಟು, ಮೆಂತ್ಯ ಸೊಪ್ಪಿತ್ತು ಸ್ವಲ್ಪ, ಅದೆಲ್ಲ ಯೂಸ್ ಮಾಡಿಕೊಂಡು ಇವತ್ತು ಒಂಥರ ಏನು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಏನು ಹೆಸರು ಅಂತ ಗೊತ್ತಿಲ್ಲ. ಸರಿ, ಯಾವ ಥರ ನೋಡೋಣ ಹೆಂಗಿರುತ್ತೆ ಏನು ಅಂತ. ಮೊದಲು ಮಾಡ್ತಾಯಿದ್ದೆ, ಇವಾಗ ಯಾವುದು ಮಾಡ್ತಾಯಿಲ್ಲ. ಎಣ್ಣೆಲಿ ಕರಿಯೋ ಪದಾರ್ಥ ಅಂದರೆ ನನಗಂತೂ ಇಷ್ಟನೇ ಆಗಲ್ಲ. ಎಲ್ತ್ ವೈಸ್ ಅಂತೂ ತುಂಬಾ ಕಷ್ಟ ಅದು, ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ. ನನಗಂತೂ ಇಷ್ಟನೇ ಆಗಲ್ಲ. ಆದ್ದರಿಂದ ಏನು ಮಾಡೋಕ್ಕೆ ಹೋಗಲ್ಲ ಜಾಸ್ತಿ ಕ ಎಣ್ಣೆಲಿ ಕರಿಯೋಂಥ ಪದಾರ್ಥಗಳು. ಇವಾಗ ಮನೆಗೆ ಏರ್ ಫ್ರೈಯರ್ ಬಂದಿರೋ ಕಾರಣ ಏನಾದರೂ ಮಾಡ್ಕೊಂಡು ತಿನ್ಬೋದು ಅಂತ ಇವತ್ತು ಇದನ್ನು ಮಾಡ್ತಾಯಿದ್ದೀನಿ. ಇದನ್ನು ಎಲ್ಲ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಒಂದ್ರ ಮೇಲೆ ಒಂದು ಹಾಕ್ಕೊಂಡು ಅದನ್ನು ಕಟ್ ಮಾಡಿಕೊಂಡು ಈ ಥರ ಲೇಯರ್ ಲೇಯರಾಗಿ ಕರುಮ್ ಕರುಮ್ ಅಂತ ಬರುತ್ತೆ. ಇವಾಗ ಏರ್ ಫ್ರೈಯರ್ಗೆ ಹಾಕಿ ಇಟ್ಟಿದ್ದೀನಿ. ಇದು ಯಾವ ಥರ ಬರುತ್ತೆ, ಎಣ್ಣೆಲೇ ಕರೆದಿರೋ ಥರ ಅಂತೂ ಚಾನ್ಸೇ ಇಲ್ಲ ಬರೋಕ್ಕೆ. ಅದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ, ಚೇಂಜಸ್ ಇರುತ್ತೆ. ಹಾಗೆ ಹೆಲ್ತ್ ವೈಸ್ ಕೂಡ ಬಾಡಿ ಚೇಂಜ್ ಆಗಿಬಿಡುತ್ತೆ ಅಂದ್ಬಿಟ್ಟು ಇವಾಗ ಇದನ್ನು ಏರ್ ಫ್ರೈಯರ್ಗೆ ಹಾಕಿ ನೋಡೋಣ ಯಾವ ರೀತಿ ಬಂದಿದೆ. ನೋಡ್ತಾ ಇರ್ಬೋದು, ಈಗ ಇದನ್ನು ತೆಗೆದಿದ್ದೀನಿ, ಈ ಥರ ಕಾಣಿಸುತ್ತೆ. ಕ್ರಿಸ್ಪಿಯಾಗೂ ಇರುತ್ತೆ, ಬಟ್ ಎಣ್ಣೆಲಿ ಕರೆದಿರೋ ಅಂಥ ಟೇಸ್ಟ್ ಬರೋಲ್ಲ. ಇದು ಸ್ವಲ್ಪ ಕ್ರಿಸ್ಪಿಯಾಗೂ ಕೂಡ ಇತ್ತು, ಸ್ವಲ್ಪ ಸಾಫ್ಟಾಗಿ ಕೂಡ ಇತ್ತು. ಎಣ್ಣೆ ಕರೆದಿರೋ ಟೇಸ್ಟ್ ಇರೋಲ್ಲ. ಬೇಕು ಅಂದರೆ ನೀವು ಎಣ್ಣೆಲೇ ಕರ್ಕೊಂಡು ತಿನ್ಬೋದು. ಇದನ್ನು ಯಾವ ರೀತಿ ಮಾಡೋದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇದನ್ನು ಸ್ವಲ್ಪ ಸಿಂಪಲ್ಲಾಗಿ ಹೇಳಿದ್ದೀನಿ ಅಷ್ಟೇ. ಸರಿ ಅಂದ್ಬಿಟ್ಟು ಬಂದರು ಮಕ್ಕಳು ತಿನ್ನೋದೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸಂಜೆ ಕೆಳಗಡೆ ಮನೆಯವರು ನಮಗೆ ಅಯ್ಯಪ್ಪ ಸ್ವಾಮಿ ಪ್ರಸಾದ ಕೊಟ್ಟರು. ಸೊ ಮಕ್ಕಳು ಕೂಡ ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು.
ನಮಸ್ಕಾರ ಹಾಕ್ಕೊಂಡು ತಿನ್ನಿ ಅಂತ ಹೇಳ್ಬಿಟ್ಟು, ದೇವರೇ ಅಯ್ಯಪ್ಪ ಸ್ವಾಮಿ ನನ್ನನ್ನು ಚೆನ್ನಾಗಿಟ್ಟಿರಪ್ಪ ಅಂತ ಕೇಳ್ಕೊಂಡು ನೈಟ್ ಊಟಕ್ಕೆ ಆಚೆ ಹೋಗೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡಿದೆ. ಆದ್ದರಿಂದ ಮಕ್ಕಳು ತುಂಬ ದಿನ ಆಗಿತ್ತು ಆಚೆ ಕೊಡಿಸ್ಬಿಟ್ಟು, ಆದ್ದರಿಂದ ಮನೇಲೂ ಏನೂ ಇರಲಿಲ್ಲ, ಮತ್ತು ಸ್ಪೆಷಲಾಗಿ ಮಾಡೋದು ಇನ್ನೇನು ಅಂದ್ಬಿಟ್ಟು ಯಾಕೋ ನನಗೂ ಮಾಡೋ ಮನಸ್ಸಿರಲಿಲ್ಲ. ಆದ್ದರಿಂದ ಆಚೆ ಬಂದೆ. ಆಚೆ ಬಂದು ಒಂದು ಒಬ್ಬರು ತಿನ್ನೋದನ್ನ ನಾನು ನೋಡಿದ್ದೆ. ಅದನ್ನೆಲ್ಲ ವಿಚಾರಿಸ್ಕೊಂಡಾಗ ಒಂದು ಸಲ ಟ್ರೈ ಮಾಡಬೇಕು ಅಂತ ಲಾಸ್ಟ್ ಟೈಮ್ ಅಂದ್ಕೊಂಡು ಬಂದಿದ್ದೆ. ಆದ್ದರಿಂದ ಈ ಸಲ ಅಲ್ಲಿಗೆ ಹೋಗ್ಬಿಟ್ಟು ಟ್ರೈ ಮಾಡೋಣ ಅಂದ್ಬಿಟ್ಟು ಹೋಗಿ ವಿಚಾರಿಸ್ದೆ. ಹೋಗಿ ತಿಂತಾ ಇರೋದು ಈಗ ಇದೇನೆ. ಇದು ಬಂದುಬಿಟ್ಟು ಪ್ಲೇಟ್ ಶವರ್ಮ ಅಂತ ಕೊಡ್ತಾರೆ, ತುಂಬಾ ಚೆನ್ನಾಗಿತ್ತು. ನಾವಿಲ್ಲಿ ರೋಲಲ್ಲಿ ಹಾಕಿ ಕೊಡ್ತಾರೆ ಶವರ್ಮನ, ರೋಟಿ ಅಥವಾ ಚಪಾತಿ ಆ ಥರ ಏನಾದರೂ ಕೆಲವು ಕಡೆ ಮಾಡಿಕೊಡ್ತಾರೆ. ಇಲ್ಲಿ ಇವರು ಎರಡು ರೊಟ್ಟಿ ಕೊಟ್ಟಿರ್ತಾರೆ, ಕೆಳಗಡೆ ಒಂದು ಮೇಲ್ಗಡೆ ಒಂದು, ಮಧ್ಯದಲ್ಲಿ ಶವರ್ಮ ಹಾಕಿರ್ತಾರೆ. ತುಂಬಾ ಟೇಸ್ಟಿಯಾಗಿತ್ತು.